ನಮಸ್ಕಾರ ವೀಕ್ಷಕರೇ, ನಿಗಮ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧುಕಾಂತಿ. ವೀಕ್ಷಕರೇ, ಈಗಿನ ಆಧುನಿಕ ಜಗತ್ತಿನಲ್ಲಿ, ಕಾಂಪಿಟೇಟಿವ್ ವರ್ಲ್ಡ್ ನಲ್ಲಿ ಕುಂಬಾರರ ಬದುಕು ಸಾಕಷ್ಟು ಒಂದು ಏರಿಳಿತಗಳನ್ನ ನೋಡ್ತಾ ಇದ್ದಾರೆ. ಹಾಗಾದ್ರೆ ಇವರಿಗೆ ಅಂತಾನೆ ಕಾರ್ಮಿಕ ಇಲಾಖೆ ವತಿಯಿಂದ ಒಂದಷ್ಟು ಯೋಜನೆಗಳನ್ನ ಜಾರಿ ಮಾಡಲಾಗಿದೆ. ಹಾಗಾದ್ರೆ ಈ ಒಂದು ಯೋಜನೆಗಳನ್ನ ಕುಂಬಾರರು ಯಾವ ರೀತಿ ಸದುಪಯೋಗ ಪಡ್ಕೊಳ್ತಾ ಇದ್ದಾರೆ, ಇವೆಲ್ಲವೂ ಅವರಿಗೆ ರೀಚ್ ಆಗಿದ್ಯಾ? ಬನ್ನಿ ನೋಡ್ತಾ ಹೋಗೋಣ.
ನಮಸ್ಕಾರ, ನನ್ನ ಹೆಸರು ರಾಜಶೇಖರ. ನಾನು ಐದನೇ ತಲೆಮಾರಿನ ಕುಂಬಾರನವನು. ಪಾಟ್ರಿ ಟೌನಿಂದ ಜನಿಸಿ ಬಂದವನು. ಐದು ತಲೆಮಾರಿಂದ ಕುಂಬಾರದ ಕೆಲಸ ಮಾಡ್ತಾ ನಮ್ಮ ಮಕ್ಕಳು ಈ ಕುಂಬಾರಿಕೆ ಕೆಲಸ ಮಾಡ್ತಾ ಇದ್ದಾರೆ. ಈ ಸಿಟಿ ಕಡೆಯಲ್ಲಿ ಕುಂಬಾರಿಕೆ ಕೆಲಸ ಮಾಡೋದಂತೂ ತುಂಬ ಚಾಲೆಂಜಿಂಗು. ಯಾಕಂದರೆ ಪ್ರತಿಯೊಂದು ಮೆಟೀರಿಯಲ್ಸ್ಗಳಾಗಲಿ ಯಾವುದೇ ಸವಲತ್ತುಗಳಾಗಲಿ ಸಿಗೋದು ಕಷ್ಟ ನಮಗೆ. ಈಗ ಸರ್ಕಾರ ನಮಗೆ ನೂರು ಅಡಿಗೆ ಇನ್ನೂರು ಜಾಗ ಕೊಟ್ಟಿದೆ. ಸುಮಾರು ಐವತ್ತ್ಮೂರು ವರ್ಷಗಳಾಗಿದೆ. ನಮ್ಮದೇ ಒಂದಾದಂಥ ನಮ್ಮದೇ ಆದಂಥ ಒಂದು ಸಂಘ ಇದೆ, ಕುಂಬಾರ ಕರಕುಶಲ ಕೈಗಾರಿಕಾ ಸಹಕಾರ ಸಂಘ. ಸೊ ಐವತ್ತ್ಮೂರು ವರ್ಷ ಹಳೆಯದು. ಇಲ್ಲಿ ನಾವು ಒಂದೊಂದು ಆರ್ಟಿಸ್ಟ್ಗಳಿಗೆ ಒಂದು ನೂ ನೂರಡಿ ಇನ್ನೂರು ಅಡಿ ಜಾಗದಲ್ಲಿ ಹತ್ತಡಿಗೆ ಹದಿನೈದು ಅಡಿ ಜಾಗ ಕೊಟ್ಟಿದ್ದಾರೆ. ಈ ಜಾಗದಲ್ಲಿ ಕುಂಬಾರಿಕೆ ಕೆಲಸ ಮಾಡೋದು, ರಾ ಮೆಟೀರಿಯಲ್ಸ್ ತಗೊಂಡು ಬರೋದಂಥ ಚಾಲೆಂಜಿಂಗ್ ಕೆಲಸನೇ. ಮಳೆಗಾಲ ಬಂದರೆ ತುಂಬ ಕಷ್ಟ ಇದೆ. ಸೊ ಇತ್ತೀಚೆಗೆ ಸಂತೋಷ್ ಲಾಡ್ ಅವರು ನಮಗೆ ಈ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ನಮಗೆ ಕುಂಬಾರನ ಸೇರಿಸಿದ್ದಾರೆ. ಇದರಲ್ಲಿ ಸರ್ಕಾರದಲ್ಲಿ ಆಗಬೇಕಾದಂಥ ಎಲ್ಲ ಬೆನಿಫಿಟ್ ನಮಗೆ ಸಿಗಬೇಕಂತ ಖಂಡಿತವಾಗಿ ಇದನ್ನು ನಾವು ನಿಗಮದ ಮುಖಾಂತರ ನೀವು ಬಂದಿದ್ರ ಇದನ್ನು ನಾನು ಓದಿ ನೋಡಿದ್ದೀವಿ. ನಮ್ಮ ಕುಂಬಾರ ಸುಮಾರು ಒಂದು ಏಳ್ನೂರು ಜನ ಇದ್ದೀವಿ ಇಲ್ಲಿ ಪಾಟ್ರಿ ಟೌನಲ್ಲಿ. ಎಲ್ಲರೂ ಈ ಸ ಈ ಸಂಘಟನೆ ಸಾಮಾಜಿಕ ಭದ್ರತಾ ಮಂಡಳಿ ಇದೆಯಲ್ಲ ಕಾರ್ಮಿಕರು, ಇದರಲ್ಲಿ ನಾವು ಸೇರ್ಕೊಳ್ತೀವಿ, ಇದರ ಬೆನಿಫಿಟನ್ನು ಪಡ್ಕೊಳ್ತೀವಿ ನಾವು.
ನನ್ನ ಹೆಸರು ದಿನಕರ್ ಅಂತ. ಈ ಕುಂಬಾರಿಕೆ ವೃತ್ತಿಯಲ್ಲಿ ಸುಮಾರು ಹದಿನೈದು ವರ್ಷದಿಂದ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನಮ್ಮ ಕುಂಬಾರಿಕೆಯಲ್ಲಿ ಮೇಯ್ನು ಮೇಜರ್ ಪ್ರಾಬ್ಲಮ್ ಇರೋದು ರಾ ಮೆಟೀರಿಯಲ್ ಸಪ್ಲೈ. ಅಂದರೆ ದಿನ ಈ ಈ ನಡುವೆ ನಮಗೆ ಸಪ್ಲೈ ಆಗ್ತಿರೋ ರಾ ಮೆಟೀರಿಯಲ್ಸು ಅಷ್ಟು ಕ್ವಾಲಿಟಿ, ಉತ್ತಮ ಕ್ವಾಲಿಟಿ ಇದು ಇರೋಲ್ಲ. ಯಾಕಂದರೆ ಇವಾಗ ನಾವು ಮಾ ಪ್ರಾಡಕ್ಟ್ನ ರೆಡಿ ಮಾಡಾದಮೇಲೆ ಡ್ರೈ ಮಾಡಿ ಫೈರಿಂಗ್ ಆಗುವಾಗ ಡ್ಯಾಮೇಜ್ ಪ್ರಪೋರ್ಷನ್ ಜಾಸ್ತಿ ಇರುತ್ತೆ. ಅರ್ಲಿಯರು ನಿಯರ್ ಬೈ ಲೊಕೇಶನಿಂದ ಸಿಗ್ತಾ ಇತ್ತು, ಇವಾಗ ತುಂಬ ದೂರದಿಂದ ತೊಗೊಂಡು ಬರಬೇಕು. ಅದಾಗಿ ಅದು ಒಂದು ಚಾಲೆಂಜಿಂಗ್ ಇದೆ ನಮಗೆ. ಮತ್ತು ಇಲ್ಲಿ ಕೆಲಸ ಮಾಡೋದು ಇದು ಈ ಸಿಟಿ ಸೆಂಟ್ರಲ್ಲಿ ಇರೋದ್ರಿಂದ ಇಲ್ಲಿ ಡ್ರೈ ಮಾಡೋದಕ್ಕೆ, ಅದನ್ನು ಆಮೇಲೆ ಸ್ಟೋರ್ ಮಾಡೋದಕ್ಕೆ ಅಂತ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಾ ಇದೆ. ಅರ್ಲಿಯರ್ ಆ ಥರ ಇರಲಿಲ್ಲ, ಜ ಬೇಕಾದಷ್ಟು ಜಾಗ ಇತ್ತು.
ನನ್ನ ಹೆಸರು ರಮೇಶ್ ಅಂದ್ಬಿಟ್ಟು ನಾನು ಒಂದು ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಇದರಿಂದ ಕಾರ್ಮಿಕದ ಕೆಲಸದ ಅಷ್ಟು ನನಗೆ ಗೊತ್ತಿಲ್ಲ. ಈಗ ಬಂದವರೆ ಅದನ್ನು ತೆಗಿತಾ ಇದ್ದೀವಿ. ನಮಗೆ ತುಂಬ ಅಷ್ಟೊಂದು ಐಡಿಯಾ ಇಲ್ಲ ನನಗೆ. ಇದರಲ್ಲಿ ಏನು ಕಷ್ಟ ಅಂದರೆ ಮಳೆ ಬಂದರೆ ಮಾತ್ರ ಕಷ್ಟ ಆಗುತ್ತೆ, ಬೇರೆ ಏನು ತೊಂದರೆ ಇಲ್ಲ. ಇಲ್ಲಿ ವ್ಯಾಪಾರ ನಡೀತಾ ಇದೆ. ಮೈನ್ ಬ್ಯಾಂಗ್ಳೂರೇ ಮೈನ್ ಸಿಟಿ, ಇದು ಚೆನ್ನಾಗಿದೆ. ನಮ್ಮ ಸೊಸೈಟಿದು ಸಂಘ ಇದೆ, ಅದ್ರ ಬಗ್ಗೆ ಫಸ್ಟು ಯೋಚನೆ ಮಾಡಬೇಕು.
ಸಂತೋಷದ ವಿಷಯ ಏನಂದರೆ, ನಮ್ಗೆ ಇದಾದರೂ ಸಿಗ್ತಾ ಇದೆಯಲ್ಲ ಅಂತ. ಸರ್ಕಾರದಲ್ಲಿ ಇವತ್ತವರೆಗೂ ನಮ್ಮ ಕುಂಬಾರರಿಗೆ ಪ್ಯಾಂಡಮಿಕ್ ಟೈಮಲ್ಲಾಗಲಿ ಯಾವುದೇ ರೀತಿಯಾದಂಥ ಸೌಲಭ್ಯ ಸವಲತ್ತುಗಳಾಗಲಿ ಮೆಡಿಸಿನಲ್ಲಿ ಯಾವುದೂ ಸಿಗ್ಲಿರಲಿಲ್ಲ. ಈ ಸವಲತ್ತು ಸಿಕ್ಕಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಿದೆ. ಈ ಬೆನಿಫಿಟ್ನ ನಾವು ಪ್ರತಿಯೊಬ್ಬರು ಉಪಯೋಗಿಸ್ಕೊಳ್ತೀವಿ. ನಾವು ಈ ಇದರಲ್ಲಿ ನಾವು ಕಾರ್ಮಿಕರ ಇಲಾಖೆಯಲ್ಲಿ ನಾವು ಪ್ರತಿಯೊಬ್ಬರು ನೋಂದಾಯಿಸಿ ನಾವು ಮೆಂಬರ್ಶಿಪ್ ಆಗಬೇಕು ಅಂತ ನಾವು ಇಷ್ಟಪಡ್ತಾ ಇದ್ದೀವಿ. ಇದು ಈ ಮಾಹಿತಿ ತಿಳಿಸ್ಕೊಂಡ ನಿಮಗೆ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.
ಈ ರೀಸೆಂಟ್ ಟೈಮಲ್ಲಿ ಈ ನಮಗೆ ಕುಂಬಾರಿಕ ಇದಕ್ಕೆ ಲೇಬರ್ ಕಾರ್ಡ್ ಕೊಟ್ಟಿರೋದ್ರಿಂದ ನಮಗೆ ಇನ್ಶೂರೆನ್ಸು ಏಟಾದರೆ ಅದಕ್ಕೆ ಬೆನಿಫಿಟ್ ಸಿಗ್ತಾ ಇದೆ. ಮತ್ತು ಪರ್ಸನ್ನು ತೀರ್ಕೊಂಡಾದ್ಮೇಲೆ ಅವ್ರಿಗೆ ಫ್ಯಾಮ್ಲಿಗೆ ಸಪೋರ್ಟಿವ್ ಆಗಿ ಅದರಲ್ಲಿ ಸ್ವಲ್ಪ ಸ್ಕೀಮ್ಸಲ್ಲಿ ಹೆಲ್ಪ್ ಆಗ್ತಾ ಇದೆ ನಮಗೆ.
ಸರ್ಕಾರ ನಮಗೊಂದಷ್ಟು ಸ್ಕೀಮ್ಗಳು ಕೊಡಲಿ, ನಮಗೂ ಅಷ್ಟು ಅನುಕೂಲ ಆಗತ್ತೆ. ಅದರಿಂದ ತುಂಬ ಜನ ಇಲ್ಲಿ ಕೆಲಸ ಮಾಡೋರಿಗೆ ಒಳ್ಳೇದಾಗತ್ತೆ.
ಈಗ ನೋಡಿ, ಕಾರ್ಪೆಂಟ್ರಿಗೆ ಟೂಲ್ಸ್ ಕಿಟ್ಗಳು ಈ ಥರ ರೀತಿಗಳು ಕೊಡ್ತಾರಲ್ಲ, ನಮಗೆ ಆದಂಥ ಒಂದು ಟೂಲ್ಸ್ ಕಿಟ್ಗಳು ಕೊಡಬೇಕು. ನೋಡಿ, ಮೇನ್ ಎಲೆಕ್ಟ್ರಿಕ್ ಮಿಷನ್ ಬೇಕು, ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬರುತ್ತೆ ಅದು. ಅಂಥ ಟೂಲ್ಸ್ ಕಿಟ್ಗಳ ಥರ ರೀತಿಯಲ್ಲಿ ನೀವು ಕೊಟ್ಟರೆ ನಮಗೆ ತುಂಬ ಉಪಯೋಗ ಆಗುತ್ತೆ. ಮತ್ತು ಬೇರೆ ಟೂಲ್ಸ್ ಕಿಟ್ಗಳು ಒಂದು ಐನೂರು ರೂಪಾಯಿ ಏಳ್ನೂರು ರೂಪಾಯಿದೆಲ್ಲ ಬರುತ್ತೆ. ಇಂಥದ್ದೆಲ್ಲ ತೀರಾ ಬಡವ್ರಿಗೆ ಕೊಡ್ಬೋದು. ಮೇನ್ ಪ್ರಾಬ್ಲಮ್ ಇರೋದು ತೀರಾ ಬಡವ್ರಿಗೆ ಮಿಷನ್ಗಳು ತಗೊಳಕ್ಕಾಗ್ತಾ ಇಲ್ಲ. ಸೊ ಇಂಥ ಮೆಷಿನರೀಸ್ಗಳು ಒಬ್ಬೊಬ್ರು ಕುಂಬಾರ ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ.
ಈ ಇವಾಗ ಪ್ರ- ಪ್ರಸ್ತುತ ಸರ್ಕಾರ ಕಾರ್ಮಿಕ ಇಲಾಖೆಯಿಂದ ತುಂಬ ಫೆಸಿಲಿಟಿ ಕೊಡ್ತಾ ಇದ್ದಾರೆ ಸದ್ಯಕ್ಕೆ. ಬಟ್ ಅವ್ರನ್ನ ಇನ್ನೂ ರಿಕ್ವೆಸ್ಟ್ ಮಾಡ್ತೀನಿ, ಮೋರ್ ಫೆಸಿಲಿಟಿ ಕೊಡಲಿ ಅಂತ. ಅದು ಹೇಳಿ ನಾನು thanks ಮಾಡ್ತೀನಿ.
ಕುಂಬಾರಿಕೆ ವೃತ್ತಿ ಮಾಡ್ತಾ ತಮ್ಮ ಬದುಕನ್ನ ಕಟ್ಕೊಳ್ತಾ ಇರುವಂತಹ ಕುಂಬಾರರನ್ನ ಉಳಿಸೋದು ಕೂಡ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಅವರಿಗೆ ಈ ಒಂದು ಅನುಕೂಲ ಸಿಗ್ಲಿ ಅಂತ ಹೇಳಿ ನಾವು ಪ್ರಸ್ತುತಪಡಿಸ್ತಾ ಇರುವಂತಹ ಕಾರ್ಮಿಕ ಇಲಾಖೆಯ ಯೋಜನೆಗಳನ್ನ ಅವ್ರಿಗೂ ಕೂಡ ರೀಚ್ ಮಾಡಿಸುವಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ನಿಗಮ ಟಿವಿ.